ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ಮಾಡೋದು ಅಂತೆಲ್ಲ ಅಂತಾರೆ. ಅದನ್ನೇನಾದ್ರು ಈಗ ಆರೋಪಿ ಸ್ಥಾನದಲ್ಲಿರೋ ದರ್ಶನ್ ಆಗಿರ್ಬೋದು, ಅವ್ರ ಸಹಚರರ ಹತ್ರ ಬಾಯಿ ಬಿಡಿಸೋದಕ್ಕೆ ಏನಾದರೂ ಪೊಲೀಸ್ ಭಾಷೆಯಲ್ಲಿ ಏನಾದ್ರು ವಿಚಾರಣೆ ಎಂಕ್ವೈರಿ ಮಾಡ್ಬೋದಾ ಅಥವಾ ಬೇರೆ ಏನು ಪ್ರೊಸೀಜರ್ ನಡೀತೆ ಸರ್? ಈಗ
ಒಂದು ವೇಳೆ ಸರಿಯಾದ ರೀತಿಯಲ್ಲಿ ದರ್ಶನ್ ಅವರಿಂದ ಅವ್ರಿಗೆ ಉತ್ತರ ಸಿಗಲಿಲ್ಲ ಅಂದರೆ ಅವ್ರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಿ ಬಾಯಿ ಬಿಡಿಸೋ ಅಂತ ಒಂದು ಅವ್ರಿಗೆ ಅಧಿಕಾರ ಇದೆ. ದರ್ಶನ್ ಎಸ್ಕೇಪ್ ಆಗ್ಬೋದಿತ್ತು, ಅಬ್ಸ್ಕಂಡ್ ಆಗ್ಬೋದಾಯಿತು, ಅಬ್ಸ್ಕಂಡ್ ಬೇಲ್ ತಗೋಬೋದಾಯಿತು. ಬಟ್ ದರ್ಶನ್ಗೆ ಯಾವುದೇ ಮಾಹಿತಿ ಇಲ್ಲದೆ ಬಂದು ದಸ್ತಗಿರಿ ಮಾಡಿದ್ದಾರೆ ಅಂದರೆ ನಮ್ಮ ಕರ್ನಾಟಕ ಪೊಲೀಸು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರಂತ ಹೇಳ್ಬೋದು. ಅಂದರೆ ಒನ್ ಟ್ವೆಂಟಿ ಬಿಗೆ ಅಂದರೆ ತ್ರೀ not ಟುಗೇನು ಪನಿಷ್ಮೆಂಟ್ ಕೊಡ್ತಾರೆ, ಅದನ್ನೇ ಅವ್ರಿಗೂ ಕೊಡ್ಬೋದು. Life imprisonment or death.
Pavithra Gowda ಅವರ ವಿಚಾರಕ್ಕೆ ಈ ರೀತಿ ಎಲ್ಲ ಆಗಿದೆ. ಪವಿತ್ರ ಗೌಡ ಅವರಿಗೆ ತಮ್ಮ ಮರ್ಮಾಂಗದ ಚಿತ್ರ ಕಳಿಸೋದಾಗಿರ್ಬೋದು ಅಥವಾ ಕೆಟ್ಟ ರೀತಿಯಲ್ಲಿ ಮೆಸೇಜ್ ಮಾಡೋದಾಗಿರ್ಬೋದು, ದರ್ಶನ್ ಈ ರೀತಿ ಮಾಡಿದ್ದಾರೆ.
ವಿತೌಟ್ ಡಾಕ್ಯುಮೆಂಟು, ವಿತೌಟ್ ಎವಿಡೆನ್ಸು ಅಷ್ಟು ಸುಲಭವಾಗಿ ಅರೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಪೊಲೀಸ್ನವರಿಗೆ ಸರಿಯಾದ ರೀತಿಯಲ್ಲಿ ದಾ ಡಾಕ್ಯುಮೆಂಟ್ಗಳು ಲಭ್ಯವಾಗಿದ್ದ ಕಾರಣ ಅದರ ಆಧಾರದ ಮೇಲೆ ಆತನ ದಸ್ತಗಿರಿ ಮಾಡಿರ್ತಾರೆ.
ಕನ್ನಡ ಚಿತ್ರರಂಗದ ಹೆಸರಾಂತ ನಟರಾದಂಥ ದರ್ಶನ್ ರವರು ನಿನ್ನೆ ಕೊಲೆ ಕೇಸ್ನ ಆರೋಪದಡಿ ಅರೆಸ್ಟ್ ಆಗಿರುವಂಥದ್ದು. ಅಂದ್ರೆ ಆ ನಟ ದರ್ಶನ್ ಅವರು ಅಪರಾಧಿ ಅಂತ ಪ್ರೂವ್ ಆದ್ರೆ ಅವರಿಗೆ ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ, ಏನೆಲ್ಲ ಸಜೆ ಆಗುತ್ತೆ, ಎಷ್ಟು ವರ್ಷ ಸಜೆ ಆಗಬಹುದು ಅಂತ ಮಾತಾಡ್ಲಿಕ್ಕೆ ಇವತ್ತು ನನ್ನೊಟ್ಟಿಗೆ ಆ ಸೀನಿಯರ್ ಲಾಯರ್ ಆದಂಥ ಮತ್ತು ಆ ಹ್ಯೂಮನ್ ರೈಟ್ಸ್ನ ಕಮಿಟಿಯ ಸ್ಟೇಟ್ ಪ್ರೆಸಿಡೆಂಟ್ ಆದಂಥ ಉಮೇಶ್ ಅವರು ನನ್ನೊಟ್ಟಿಗಿದ್ದಾರೆ. ಅಂದ್ರೆ ಆ ದರ್ಶನ್ ಅವರಿಗೆ ಯಾವೆಲ್ಲ ರೀತಿ ಆಗ್ಬೋದು, ಅಕಸ್ಮಾತ್ ಪ್ರೂವ್ ಆದ್ರೆ ಏನೆಲ್ಲ ಸಜೆ ಆಗುತ್ತೆ, ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ ಅಂತ ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನಮಸ್ತೆ ಸರ್. ಸರ್, ನೀವು ನೋಡ್ತಾ ಇದ್ದೀರಾ, ಕಳ ನಿನ್ನೆ ನಟ ದರ್ಶನ್ ಅವರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಆರು ದಿನ ಆ ಕಸ್ಟಡಿಗೆ ಕೇಳಿರುವಂಥದ್ದು. ಇನ್ನು ಅಕಸ್ಮಾತ್ ಪ್ರೂವ್ ಆದ್ರೆ ಸರ್ ಅಪರಾಧಿ ಅಂತ ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗ್ಬೋದು, ಈಗ ಏನ್ ನಡೀತಾ ಇದೆ ಸರ್ ಕಾನ್ಸಿಕ್ವೆನ್ಸಸ್ ಈಗ ಸದ್ಯಕ್ಕೆ?
ಸರ್, ಈಗ ಆರು ದಿನ ಅಂದರೆ ಆರು ದಿನ ಪೊಲೀಸ್ ಕಸ್ಟಡಿ ತಕ್ಕಂದಿರೋದು. ಕೋರ್ಟು ಹದಿನಾಲ್ಕು ದಿನನ ಎಕ್ಸ್ಟೆಂಡ್ ಮಾಡುತ್ತೆ. ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಕರ್ಕೊಬಂದಂಥ ಸಂದರ್ಭದಲ್ಲಿ ಆರೋಪಿಯನ್ನು ಹದಿನಾಲ್ಕು ದಿನ ಕೋರ್ಟು ಎಕ್ಸ್ಟೆಂಡ್ ಮಾಡುತ್ತೆ ಜುಡಿಷಿಯಲ್ ಕಸ್ಟಡಿಯಿಂದ. ಆದರೆ ಪೊಲೀಸ್ನವರು ಫರ್ದರ್ ಇನ್ವೆಸ್ಟಿಗೇಷನ್ಗೆ ಬೇಕು ಅಂತ ಅವರು ಹದಿನಾಲ್ಕು ಹದಿನೈದು ದಿನ ಏನೋ ಕೇಳಿದ್ರಂತೆ. ಅದಕ್ಕೆ ಕೋರ್ಟು ಆರು ದಿನ ಅವ್ರಿಗೆ ಪೊಲೀಸ್ ಕಸ್ಟಡಿ ಕೊಟ್ಟಾರೆ. ಪೊಲೀಸ್ ಕಸ್ಟಡಿಲಿ ಅವನ್ನ ಎಂಕ್ವೈರಿ ಮಾಡಿ ವಿತಿನ್ ಸಿಕ್ಸ್ ಡೇಸಲ್ಲಿ ಅಥವಾ ಆರು ದಿನಕ್ಕೆ ಅವನ್ನ ಪ್ರೊಡ್ಯೂಸ್ ಮಾಡ್ಬೋದು, ಅಥವಾ ಆರು ದಿನದ ಒಳಗಡೆ ಅವರ ತನಿಖೆ ಮುಗಿದಿದೆ, ಅವನ ಅವಶ್ಯಕತೆ ಇಲ್ಲ ಅವ್ರದ್ದು ಅಂತ ಹೇಳಿದ್ರೆ ಯಾವಾಗ ಬೇಕಾದ್ರೂ ಪ್ರೊಡ್ಯೂಸ್ ಮಾಡ್ಬೋದು ಆರು ದಿನದೊಳಗಡೆ.
ಸರ್, ಅಂದ್ರೆ ಈಗ ಎಲ್ಲರಿಗೂ ಒಂದು ದೊಡ್ಡ ಪ್ರಶ್ನೆ ಇದೆ. ಈಗ ಎ ಟು ಅಂತ ದರ್ಶನ್ ಅವ್ರನ್ನ ತೋರಿಸ್ತಾ ಇರೋದನ್ನ ನೀವು ಸಹ ನೋಡ್ಬೋದು. ಈಗ ಅಪರಾಧಿ ಅಂತ ಪ್ರೂವ್ ಆದ್ರೆ ಅದು ಕೊಲೆ ಕೇಸ್ನಲ್ಲಿ ಭಾಗಿಯಾಗಿದ್ರು, ನೇರವಾಗಿ ಅಥವಾ ನೇರವಾಗಿ ಅಲ್ಲದೆ ಇರ್ಬೋದು, ಒಂದ್ ರೀತಿ ಭಾಗಿಯಾಗಿದ್ರು ದರ್ಶನ್ ಅವರಂತ ಪ್ರೂವ್ ಆದ್ರೆ ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ ಅಂದ್ರೆ ಸರ್, ಈಗ ಕಿಡ್ನಾಪ್ ಕೇಸ್ ಅಂತ ನೋಡ್ತಾ ಇದ್ದೀರಾ, ಸಾಕ್ಷಿ ನಾಶ ಹಾಗೂ ಕೊಲೆ ಅಂದ್ರೆ ಮರ್ಡರ್ ಕೇಸಲ್ಲಿ ಈ ಮೂರು ಆ ಕೇಸ್ನಲ್ಲಿ ಯಾವೆಲ್ಲ ಸೆಕ್ಷನ್ಸ್ ಅಪ್ಲೈ ಆಗುತ್ತೆ ಸರ್? ಏನೆಲ್ಲ ಸಜೆ ಆಗ್ಬೋದು ಸರ್ ಅಪರಾಧಿ ಅಂತ ಪ್ರೂವ್ ಆದರೆ?
ಈಗ ತನಿಖೆ, ಈಗ ಪ್ರಕರಣ ತನಿಖೆ ಹಂತದಲ್ಲಿದೆ, ಅಂಡರ್ ಇನ್ವೆಸ್ಟಿಗೇಷನ್ನು. ಆತನ ಮೇಲೆ ಯಾವ ಒಂದು ಸೆಕ್ಷನ್ ವಿಧಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆತ ನೇರವಾಗಿ ಭಾಗಿಯಾಗಿದ್ದಾರೋ ಅಥವಾ ಇಂಡೈರೆಕ್ಟಾಗಿ ಭಾಗಿಯಾಗಿದ್ದಾರೋ ಅಥವಾ ಭಾಗಿನೇ ಆಗಿಲ್ವೋ ತನಿಖೆಯಲ್ಲಿ ಅದು ಗೊತ್ತಾಗಲ್ಲ ಇನ್ನು. ಈಗ ಏನಂದರೆ ಆತ ನೇರವಾಗಿ ಭಾಗಿಯಾಗಿದ್ದಾರೆ ಅಂದರೆ ತ್ರೀ not to apply ಆಯ್ತದೆ. ತ್ರೀ not two ಜೊತೆ ಸಾಕ್ಷಿಯನ್ನು ನಾಶಪಡಿಸೋಕ್ಕೆ ಅಂತ ಟೂ not one apply ಬೇಕಾಗುತ್ತೆ, ಕಿಡ್ನಾಪ್ ಅಪ್ಲೈ ಆಗುತ್ತೆ. ಆತ ಅವರು ನೇರವಾಗಿ ಭಾಗಿಯಾಗಿದ್ದರೆ. ಒಂದು ವೇಳೆ ಏನಾದರೂ ಅವರ ಗೈಡೆನ್ಸ್ ಮೇಲೆ ಬೇರೆಯವ್ರು ಮಾಡಿದ್ದಾರೆ ಅಂತ ಹೇಳಿದರೆ ಒನ್ ಟ್ವೆಂಟಿ ಬಿಗೆ ಬರುತ್ತೆ. ಅಂದರೆ ಒನ್ ಟ್ವೆಂಟಿ ಬಿಗೆ ಅಂದರೆ ತ್ರೀ not ಟೂಗೇನು ಪನಿಷ್ಮೆಂಟ್ ಕೊಡ್ತಾರೆ ಅದನ್ನೇ ಅವ್ರಿಗೂ ಕೊಡ್ಬೋದು, ಲೈಫ್ ಇಂಪ್ರಿಸನ್ಮೆಂಟ್ ಆರ್ ಡೆತ್ ಹಿಂಗೆ ಕೊಡ್ಬೋದು. ಅದರಿಂದ ಅವ್ರಿಗೆ ಯಾವ ಸೆಕ್ಷನ್ ಅಳವಡಿಸೋಕ್ಕಾಗತ್ತೆ ಅಂತ ಈಗ ಹೇಳಕ್ಕೆ ಬರೋಲ್ಲ. ಯಾಕೆಂದರೆ ಅದು ಚಾರ್ಜ್ ಶೀಟ್ ಟೈಮಿಗೆ ಗೊತ್ತಾಗುತ್ತೆ. ಈಗ ಇನ್ವೆಸ್ಟಿಗೇಷನ್ ಇನ್ನೂ ತನಿಖೆ ಇನ್ನೂ ನಡೀತಾ ಇರುವ ಕಾರಣ ಈಗ ಪ್ರಾರಂಭ ಟೂ ತ್ರೀ ಡೇಸ್ ಆಗಿದೆ ತನಿಖೆ ಪ್ರಾರಂಭ ಆಗಿ. ಆದರೆ ನಿಮ್ಮ ಮಾಧ್ಯಮಗಳಲ್ಲಿ ತೋರಿಸುವಂಥ ಒಂದು ದೃಶ್ಯಾವಳಿಗಳು ನೋಡಿದ್ರೆ ಅವರೇ ನೇರವಾಗಿ ಸಡ್ಡಿಗೆ ಹೋಗಿದ್ರು ಅಂತ ಅವರ ಕಾರ್ ಜೀಪನ್ನು ತೋರಿಸೋದು, ಮತ್ತು ಅವರು ವಾಪಸ್ ಬಂದರು ಅಂತ ತೋರಿಸೋದು, ಈ ರೀತಿಯಾಗಿ ತೋರಿಸೋದಾಗಿದ್ದರೆ ಭಾಗಿಯಾಗಿರ್ಬೋದು. ಬಟ್ ಅದನ್ನು ನಾವು ಭಾಗಿಯಾಗಿದ್ದಾರೆ ಅಂತಲೂ ಹೇಳಲಿಕ್ಕೆ ಬರೋಲ್ಲ, ಈಗ ಭಾಗಿಯಾಗಿಲ್ಲ ಅಂತಲೂ ಹೇಳಲಿಕ್ಕೆ ಬರೋಲ್ಲ. ಯಾಕೆಂದರೆ ನಮ್ಮ ಏನು ಕರ್ನಾಟಕ ಪೊಲೀಸ್ ಇದೆ, ಅವರು ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಯಾಕೆಂದರೆ ಈಗ ಇದನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ ನನಗೆ. ಒಂದು ವೇಳೆ ಅವರು ಆ ರೀತಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಲ್ಲ ಅಂದಿದ್ರೆ ದರ್ಶನ್ ಅವ್ರನ್ನ ದಸ್ತಗಿರಿ ಮಾಡಲಿಕ್ಕೆ ಪೊಲೀಸರು ಬರ್ತಾರೆ ಅನ್ನೋ ವಿಚಾರ ಅವ್ರಿಗೆ ಮೊದಲೇ ಮುಟ್ತಿತ್ತು. ದರ್ಶನ್ ಎಸ್ಕೇಪ್ ಆಗ್ಬೋದಿತ್ತು, ಅಬ್ಸ್ಕಂಡ್ ಆಗ್ಬೋದಾಯಿತು, ಅಬ್ಸ್ಕಂಡ್ ಬೇಲ್ ತಗೋಬೋದಾಯಿತು. ಬಟ್ ದರ್ಶನ್ಗೆ ಯಾವುದೇ ಮಾಹಿತಿ ಇಲ್ಲದೆ ಬಂದು ದಸ್ತಗಿರಿ ಮಾಡಿದ್ದಾರೆ ಅಂದರೆ ನಮ್ಮ ಕರ್ನಾಟಕ ಪೊಲೀಸು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರಂತ ಹೇಳ್ಬೋದು ಒಂದು. ಮತ್ತು ಇನ್ನೊಂದೇನು ಅಂದರೆ, ಯಾಕೆ ಒಬ್ಬ ನಟನಾಗಿ ಈ ರೀತಿ ಯಾಕಾಯಿತು ಅಂತ ಯೋಚನೆ ಮಾಡಬೇಕಾಗತ್ತೆ. ಯಾಕೆಂದರೆ ಕರ್ನಾಟಕದಲ್ಲಿ ಒಬ್ಬ ಒಂದು ಹೆಸರಾಂತ ನಟ, ಅವ್ರ ತಂದೆಗೊಂದು ಒಳ್ಳೆಯ ಹೆಸರಿದೆ, ಅವ್ರ ತಂದೆ ಒಳ್ಳೆಯ ಹೆಸರು ಮಾಡೋ ಹೋದಂತೆ ಅವರು. ಇದು ಇದು ಕ್ಷುಲ್ಲಕ ಕಾರಣ, ಕ್ಷುಲ್ಲಕ ಕಾರಣಕ್ಕಾಗಿ ಇವರು ಈ ರೀತಿ ಮಾಡ್ಬೋದು ಅಥವಾ ಮಾಡಿಸ್ಬೋದು ಅಥವಾ ಭಾಗಿನೇ ಆಗಿಲ್ವಾ ಅಂತ ಹೇಳ್ಬೋದು. ಏಕೆಂದರೆ ದರ್ಶನ್ಗೆ ಅವಾಗ ಅವಾಗ ಏನಾದರೂ ಒಂದೊಂದು ಕಾಂಪ್ಲಿಕೇಟೆಡ್ ಮಾಡ್ಕೋತಾ ಇರ್ತಾರೆ, ಬೇಕಾಗಿಲ್ಲ. ಕರ್ನಾಟಕದಲ್ಲಿ ಅವ್ರಿಗೆ ಸಾವಿರಾರಲ್ಲ ಲಕ್ಷಾಂತರ ಅಭಿಮಾನಿಗಳವ್ರೆ. ನಾಳೆ ನೀವು ಮುಂದೆ ಹೋಗೋರು, ನೀವು ತಪ್ಪು ಮಾಡಿದ್ರೆ ನಿಮ್ಮ ಫಾಲೋಯರ್ಸು, I mean ನಿಮ್ಮ ಅಭಿಮಾನಿಗಳು ಅವ್ರು ಯಾವ ಥರ ಹೋಗ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಸರ್, ಈಗ ನೀವೇ ಹೇಳ್ದಂಗೆ ಕರ್ನಾಟಕ ಪೊಲೀಸವರು ಒಂದು ರೀತಿಲಿ ಟ್ರಾನ್ಸ್ಪರೆಂಟ್ ಆಗಿ ಇಲ್ಲಿವರೆಗೂ ತನಿಖೆ ಮಾಡ್ತಾ ಇದ್ದಾರೆ, ಆರೋಪಿ ಸ್ಥಾನದಲ್ಲಿ ದರ್ಶನ್ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಅಂತಂದ್ರೆ ಒಬ್ಬ ದೊಡ್ಡ ನಟ ಅಂತ ಸ್ಟಾರ್ ನಟರನ್ನ ಅರೆಸ್ಟ್ ಮಾಡಕ್ ಮಾಡ್ಬೇಕಂತಂದ್ರೆ ಒಂದು ರೀತಿ ಯೋಚನೆ ಮಾಡಬೇಕಾಗುತ್ತೆ. ಯೋಚನೆ ಅಂದ್ರೆ ಏನಾದರೂ ಎವಿಡೆನ್ಸ್ ಇಟ್ಕೊಂಡು ಸರಿಯಾದ ರೀತಿಯಲ್ಲಿ ಎವಿಡೆನ್ಸನ್ನು ಇಟ್ಕೊಂಡೇ ಅರೆಸ್ಟ್ ಮಾಡಿದ್ದಾರೆ ಅಂತ ಹಲವಾರು ಮಾಧ್ಯಮಗಳಲ್ಲಿ ನೀವು ಸಹ ನೋಡಿರ್ತೀರ, ಅದೇನಾದ್ರು ಇರ್ಬೋದಾ ಸರ್?
ಒಂದು ಮೊದಲನೆಯದಾಗಿ ಸಾಮಾನ್ಯ ಕೂಲಿ ಮಾಡೋ ವ್ಯಕ್ತಿ ಅಥವಾ ಪ್ರೈಮ್ ಮಿನಿಸ್ಟ್ರು ಅಥವಾ ಸ್ಟಾರ್ ನಟ ಅಂತ ಇಲ್ಲ. ಕಾನೂನು ಕಾನೂನು ಮುಂದೆ ಎಲ್ಲರೂ ಸಮಾನರು. ಒಂದು ತಮ್ಮ ಪ್ರಶ್ನೆ ಕೇಳ್ದಂಗೆ ಅಂಥ ಒಬ್ಬ ನಟನ ಅರೆಸ್ಟ್ ಮಾಡಬೇಕು ಅಂದರೆ ವಿತೌಟ್ ಡಾಕ್ಯುಮೆಂಟು, ವಿತೌಟ್ ಎವಿಡೆನ್ಸು ಅಷ್ಟು ಸುಲಭವಾಗಿ ಅರೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಪೊಲೀಸ್ನವರಿಗೆ ಸರಿಯಾದ ರೀತಿಯಲ್ಲಿ ದಾ ಡಾಕ್ಯುಮೆಂಟ್ಗಳು ಲಭ್ಯವಾಗಿದ್ದ ಕಾರಣ ಅದರ ಆಧಾರದ ಮೇಲೆ ಆತನ ದಸ್ತಗಿರಿ ಮಾಡಿರ್ತಾರೆ.
ಸರ್, ಈಗ ಪವಿತ್ರ ಗೌಡ ಅವರ ವಿಚಾರಕ್ಕೆ ಈ ರೀತಿ ಎಲ್ಲ ಆಗಿದೆ. ಎ ಒನ್ ಅವರ ಆರೋಪಿ ಸ್ಥಾನದಲ್ಲಿ ಎ ಒನ್ ಆರೋಪಿ ಸ್ಥಾನದಲ್ಲಿ ಈಗ ಪವಿತ್ರ ಗೌಡ ಅವರಿದ್ದಾರೆ. ಪವಿತ್ರ ಗೌಡ ಅವರಿಗೆ ತಮ್ಮ ಮರ್ಮಾಂಗದ ಚಿತ್ರ ಕಳಿಸೋದಾಗಿರ್ಬೋದು ಅಥವಾ ಕೆಟ್ಟ ರೀತಿಯಲ್ಲಿ ಮೆಸೇಜ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ರೇಣುಕಾ ಸ್ವಾಮಿ ಎಂಬ ಯುವಕ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ದರ್ಶನ್ ಈ ರೀತಿ ಮಾಡಿದ್ದಾರೆ. ಕೇವಲ ದರ್ಶನ್ ಅಲ್ಲ, ಅವ್ರ ರೀತಿ ಅವ್ರ ಜೊತೆ ಇದ್ದಂಥ ಸಹಚರರೆಲ್ಲ ಸೇರಿ ಮಾಡಿದ್ದಾರೆ ಅಂತ ಈಗ ಹೇಳಲಾಗ್ತಾ ಇದೆ ಸರ್. ಆ ಆರೋಪಿ ಸ್ಥಾನದಲ್ಲೇ ದರ್ಶನ್ ಅವರು ನಿಂತಿರೋದು. ಹಾಗಾಗಿ ಒಂದು ಸೈಬರ್ ಕಂಪ್ಲೇಂಟ್ ಕೊಡ್ಬೋದಿತ್ತು ಅಥವಾ ಬೇರೆ ಏನಾದರೂ ಮಾಡ್ಬೋದಿತ್ತು. ಅದನ್ನೆಲ್ಲ ಮಾಡೋದನ್ನ ಬಿಟ್ಟು ಕಾನೂನನ್ನ ಕೈಗೆ ತಗೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಸರ್ ಇದು?
ಪ್ರತಿಯೊಂದು ವಿಂಚ ವಿಚಾರದಲ್ಲೂ ಕೂಡ ಒಬ್ಬರನ್ನ ಒಡೆಯೋದು ಅಥವಾ ಕೊಲೆ ಮಾಡೋದೇ ಒಂದು ಫೈನಲ್ ಅಲ್ಲ. ತಾವು ಹೇಳ್ದಂಗೆ ಹಲವಾರು ರೀತಿಯಲ್ಲಿ ಕ್ರಮ ಕೈಗೊಳ್ಬೋದಾಗಿತ್ತು. ಆಕೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಥವಾ ಸೈಬರ್ ಕ್ರೈಮಿಗೆ ಕೊಡ್ಬೋದಾಗಿತ್ತು, ಇಲ್ಲ ಸಂಬಂಧಪಟ್ಟ ಜೂರಿಸ್ಡಿಕ್ಷನ್ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಆ ಕಂಪ್ಲೇಂಟ್ ಕೊಟ್ಟು ಅವನ್ನ ಕರೆಸಿ ವಿಚಾರ ಮಾಡಿ ಅದಕ್ಕೂ ಇದಾಗಲಿಲ್ಲ ಅಂದರೆ ಮತ್ತೆ ಮೇಲಧಿಕಾರಿಗಳಿದ್ದರು ಮಾಡ್ಬೋದಾಗಿತ್ತು. ಕೊಲೆಯಲ್ಲೇ ಎಲ್ಲವೂ ಒಂದು ಉತ್ತರ ಸಿಗುತ್ತೆ ಅಂತಲ್ಲ, ಕೊಲೆನೇ ಅದಕ್ಕೆ ಇದಾಗಬಾರ್ದು. ಮತ್ತು ಒಂದೇನು ಅಂದರೆ, ಹೌದು ಖಂಡಿತ ಒಂದು ವೇಳೆ ಏನು ಆ ಸ ವ್ಯಕ್ತಿ ಇದ್ದಾರೆ, ಮೃತ ವ್ಯಕ್ತಿ, ಅವರು ಆ ರೀತಿ ಮಾಡಿದರೆ ತಪ್ಪು, ಅದನ್ನು ಮಾಡಬಾರ್ದು. ಅದೇನು ಅಂದರೆ ಇವ್ರನ್ನ ಪ್ರಚೋದನೆ ಮಾಡೋದಾಗತ್ತೆ. ಬಟ್ ಇವರು ಪ್ರಚೋದನೆ ಮಾಡಿದ್ದಾರೆ ಅಂದ್ಬಿಟ್ಟು ಇವರು ಕಾನೂನನ್ನ ಕೈಗೆ ತಗೊಳ್ಳೋ ಅಂತ ಒಂದು ಹಕ್ಕನ್ನ ಭಾರತ ಸಂವಿಧಾನದಲ್ಲಿ ಅವರು ಕೊಟ್ಟಿಲ್ಲ. ಆ ಒಂದು ಕಾರಣದಿಂದ ಅವರು ಕಾನೂನು ರೀತಿಯಲ್ಲಿ ಹೋಗ್ಬೋದೈತಿ. ಈಗ ತಾವು ಹೇಳಿದ್ರಿ ಸ್ಟಾರ್ ನಟ ದರ್ಶನ್ ಅಂತ, ಅವ್ರಿಗೆಲ್ಲ ಒಂದು ಸಿಬ್ಬಂದಿಯವರ ಡಿಪಾರ್ಟ್ಮೆಂಟ್ ಎಲ್ಲ ಪರಿಚಯ ಇದೆ. ಡಿಪಾರ್ಟ್ಮೆಂಟ್ ಮುಖಾಂತರ ಕರೆಸಿ ಅವನಿಗೆ ವಾರ್ನ್ ಮಾಡಿಸಿ ಇನ್ನು ಮುಂದೆ ಆ ರೀತಿ ಮಾಡಬಾರ್ದಂಗೆ ಒಂದು ಕೇಸ್ ಹಾಕೋದು, ಬುದ್ಧಿ ಕಲಿಸೋದು ಮಾಡ್ಬೋದಾಗಿತ್ತು. ಯಾಕೆ ಅಂದರೆ ನನ್ನ ನಾನು ನಿಮ್ಮ ಮಾಧ್ಯಮಗಳು ನೋಡಿರೋ ಪ್ರಕಾರ ಆತ ಅಪುಟ ಅಭಿಮಾನಿ, ದರ್ಶನ್ಗೆ ಅಭಿಮಾನಿ ಅಂತ ಹೇಳ್ತಾರೆ. ಅಂಥ ವ್ಯಕ್ತಿಯನ್ನು ಕರೆಸಿ ತಾ ಇವ್ರುಗಳು ಅವನಿಗೆ ಬುದ್ಧಿ ಕಲಿಸೋಂಥ ವ್ಯವಸ್ಥೆ ಮಾಡ್ಬೋದಾಗಿತ್ತೇ ಹೊರತು ಅವನ ಕೊಲೆ ಮಾಡದೇ ಒಂದು ಅದಕ್ಕೆ ಉತ್ತರ ಆಗಿರಲಿಲ್ಲ. ಯಾಕೆಂದರೆ ಈಗ ಅವನು ನಂಬಿರೋ ಒಂದು ಹೆಂಡತಿ ಇದ್ದಾಳೆ, ಒಂದು ಸಣ್ಣ ಮಗು ಇದೆ ಅಂತ ನಾನು ನೋಡ್ಪಟ್ಟೆ.
ಈಗ ಗರ್ಭಿಣಿಯಾಗಿದ್ದಾರೆ ಸರ್, ಐದು ತಿಂಗಳು.
ಅವರೆಲ್ಲ ಗರ್ಭಿಣಿ ಇದೆ, ಅವರೆಲ್ಲ ಬೀದಿ ಪಾಲಾಗ್ತಾರೆ. ಅದರಿಂದ ಏನೋ ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಇಡೀ ಕುಟುಂಬನೇ ಪಶ್ಚಾತ್ತಾಪ ಪಡುವಂಥ ಒಂದು ಸಂದರ್ಭ ಇದೆ. ಆ ಒಂದು ಕಾರಣದಿಂದ ಇದು ಯಾರೇ ಮಾಡಿರಲಿ, ನಾನು ದರ್ಶನ್ ಮಾಡಿದ್ದಾರೆ, ಮಾಡಿಸಿದ್ದಾರೆ ಅಥವಾ ಇನ್ಯಾರೋ ಆಕೆ ಮಾಡಿಸಿದ್ದಾರೆ ಅಂತ ನಾನು ಹೇಳ್ತಿಲ್ಲ. ಯಾರೇ ಮಾಡಿದ್ರು ತಪ್ಪು ತಪ್ಪೆ, ಆತನ ಕೊಲೆ ಮಾಡಿರೋದು ಖಂಡಿತ ತಪ್ಪು. ಆ ರೀತಿಯ ಒಂದು ಆ ಮಟ್ಟಕ್ಕೆ ಹೋಗಬಾರ್ದಾಗಿತ್ತು ಅಂತ ನನ್ನ ಪರ್ಸನಲ್ ಅಭಿ ಅಭಿ ಅಭಿಪ್ರಾಯ.
ಸರ್, ಈಗ ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಈಗ ಆರು ದಿನ ಕಸ್ಟಡಿಗೆ ಪೊಲೀಸ್ ಕಸ್ಟಡಿಯಲ್ಲಿ ಪೊಲೀಸವರೇ ಕೇಳಿರುವಂಥದ್ದು. ಯಾಕಂದ್ರೆ ನಾವು ಸ್ಥಳ ಮಹಾಜರು ಮಾಡಬೇಕು ಮತ್ತು ಇನ್ನೊಂದಷ್ಟು ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡಬೇಕು, ವೆಹಿಕಲ್ಗಳನ್ನ ಸೀಸ್ ಮಾಡಬೇಕು, ಇನ್ನು ಫೊರೆನ್ಸಿಕ್ ಎಲ್ಲ ಇನ್ನೂ ಹೆಚ್ಚಾಗಿ ತನಿಖೆ ಮಾಡಬೇಕು ಅಂತ ಏನೆಲ್ಲ ನಡಿಬೋದು ಸರ್? ಆರು ದಿನ ಪ್ರೊಸೀಜರ್ ಪೊಲೀಸ್ ಕಸ್ಟಡಿಯಲ್ಲಿ ಏನೆಲ್ಲ ನಡಿಬೋದು ಅಥವಾ ಕೆಲವೊಂದು ರೀತಿಲಿ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ಮಾಡೋದು ಅಂತೆಲ್ಲ ಅಂತಾರೆ. ಅದನ್ನೇನಾದ್ರು ಈಗ ಆರೋಪಿ ಸ್ಥಾನದಲ್ಲಿರೋ ದರ್ಶನ್ ಆಗಿರ್ಬೋದು, ಅವ್ರ ಸಹಚರರ ಹತ್ರ ಬಾಯಿ ಬಿಡಿಸೋದಕ್ಕೆ ಏನಾದರೂ ಪೊಲೀಸ್ ಭಾಷೆಯಲ್ಲಿ ಏನಾದ್ರು ವಿಚಾರಣೆ ಎಂಕ್ವೈರಿ ಮಾಡ್ಬೋದಾ ಅಥವಾ ಬೇರೆ ಏನು ಪ್ರೊಸೀಜರ್ ನಡೆಯುತ್ತೆ ಸರ್ ಈಗ?
ಸರ್, ನಾನು ಅವಾಗಲೇ ಹೇಳಿದೆ, ನಮ್ಮ ಕರ್ನಾಟಕ ಪೊಲೀಸು ತುಂಬ ಸ್ಟ್ರಾಂಗ್ ಆಗಿದೆ ಅಂತ. ಅವರೇನಾದರೂ ನಿಜವಾಗಲೂ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತ ಕೈ ಎತ್ಕಂದ್ರೆ ಕಡಾಖಂಡಿತವಾಗಿ ಮಾಡ್ತಾರೆ. ಒಂದು ವೇಳೆ ಸರಿಯಾದ ರೀತಿಯಲ್ಲಿ ದರ್ಶನ್ ಅವರಿಂದ ಅವ್ರಿಗೆ ಉತ್ತರ ಸಿಗಲಿಲ್ಲ ಅಂದರೆ ಅವ್ರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಿ ಬಾಯಿ ಬಿಡಿಸೋ ಅಂತ ಒಂದು ಅವ್ರಿಗೆ ಅಧಿಕಾರ ಇದೆ. ಅವ್ರಿಗೆ ವಿಚಾರಗಳು ಬರಲಿಲ್ಲ ಅಂದಾಗ ಅವ್ರನ್ನ ಬಾಯಿ ಬಿಡಿಸ್ಲೇಬೇಕಾಗತ್ತೆ. ಕಾನೂನು ರೀತಿಯಲ್ಲಿ ಕಾನೂನು ಒಳಪಟ್ಟು ಹೇಗೆ ಮಾಡಬೇಕಾಗತ್ತೆ ಹೇಗೆ ಮಾಡಬೇಕಾಗತ್ತೆ. ಈಗ ಆರು ದಿನದಲ್ಲಿ ಅಂದರೆ ಅವ್ರಿಗೆ ಏನೇನು ಲಭ್ಯ ಇರುತ್ತೆ, ಆರು ದಿನ ಯಾಕೆ ಬೇಕಾಗುತ್ತೆ ಅಂದರೆ ಒಂದೇ ಸಾರಿ ಏನೋ ಸಡನ್ನಾಗಿ ಸಿಗಲ್ಲ. ಅವರು ಚೈನ್ ಲಿಂಕ್ ಅದನ್ನ ಅದನ್ನ ಸರ್ಕಮ್ಟೆನ್ಸ್ ಎವಿಡೆನ್ಸ್ ಅಂತ ಹೇಳ್ತೀವಿ, ಅದನ್ನು ಹುಡುಕೋ ಹೋಗ್ಬೇಕಾಗುತ್ತೆ ಹಿಂದೆ ಹಿಂದೆ ಹೇಗೆ ಹೇಗಿದೆ. ಈಗ ತಾವು ಹೇಳಿದ್ರಿ ಕಾರು ಸೀಜ್ ಮಾಡೋದು ಅಥವಾ ಸ್ಥಳಕ್ಕೆ ಕರ್ಕೊ ಹೋಗೋದು, ಮತ್ತು ಅವರ ಕೋಆರ್ಡಿನೇಟ್ಸ್ ತೆಗಿಯೋದು, ಅವರ ಕ ಲೊಕೇಶನ್ ತೆಗಿಯೋದು, ಇದೆಲ್ಲ ಅವ್ರಿಗೆ ಇದಾಗಿದೆ, ಏನು ಪೊಲೀಸ್ನವ್ರಿಗೆ ಬೇಕಾಗುತ್ತೆ. ಅದರಿಂದ ಆರು ದಿನಗಳ ಕಾಲ ಅವ್ರಿಗೆ ಬೇಕಾಗುತ್ತೆ ಆ ಒಂದು ತನಿಖೆಯಲ್ಲಿ. ಯಾಕೆಂದರೆ ಈಗ ನೇರವಾಗಿ ಯಾರೋ ಒಬ್ಬ ಆರೋಪಿ ಹೊಡೆದ ಅಲ್ಲೇ ಸಿಕ್ಕಾಕಂದ ಅಂದರೆ ಅವನ್ನ ಅಷ್ಟು ಅವಶ್ಯಕತೆ ಇರಲ್ಲ. ನೇರವಾಗಿ ಸಿಕ್ಕಿರ್ತಾನೆ, ಅಲ್ಲೇ ಪ್ರಾಪರ್ಟಿ ಸೀಜ್ ಆಗಿರುತ್ತೆ, ಅವನು ಉಪಯೋಗಿಸಿದಂಥ ಆಯುಧಗಳು ಸೀಜ್ ಆಗಿರುತ್ತೆ ಅಥವಾ ಯಾವ ರೀತಿಯ ಸೀಜ್ ಆಗಿರುತ್ತೆ. ಬಟ್ ಇದು ಆ ರೀತಿ ಆಗಿಲ್ಲ. ಬಾಡಿ ಎಲ್ಲೋ ಸಿಕ್ಕಿರೋದು, ನಂತರ ಬಾಡಿನ ನೋಡಿ ನಾಯಿಗಳು ತಿಂತಿರೋದನ್ನು ನೋಡಿ ಅಲ್ಲಿ ಒಬ್ಬ ಸೆಕ್ಯೂರಿಟಿ ಪೊಲೀಸ್ ಫೋನ್ ಮಾಡಿ ಅದರ ಆಧಾರದ ಮೇಲೆ ಕಂಡುಹಿಡಿದಾರೆ ಅಂದರೆ ಅವ್ರಿಗೆ ಆರು ದಿನ ಪೊಲೀಸ್ನವ್ರಿಗೆ ಬೇಕಾಗ್ಬೋದು, ಆರು ದಿನದಲ್ಲೇ ಮುಗಿಬೋದು ಅಥವಾ ಎಕ್ಸ್ಟೆಂಡ್ ಬೇಕಾದ್ರೂ ಕೇಳ್ಬೋದು ಪೊಲೀಸ್ನವರು.
ಸರ್, ಈಗ ಸದ್ಯಕ್ಕೆ ಮೊದಲನೇ ಸ್ಟೇಟ್ಮೆಂಟ್ ಈಗ ನೀವು ನೋಡಿರ್ತೀರ ಹಲವಾರು ಮಾಧ್ಯಮಗಳಲ್ಲಿ, ದರ್ಶನ್ ಅವರು ಹೌದು ನಾನಲ್ಲಿ ಹೋಗಿದ್ದೆ, ಒಂದೇಟನ್ನ ಹೊಡೆದೆ ಕಪಾಳಕ್ಕೆ, ಇನ್ಮೇಲೆ ಈ ರೀತಿ ಮಾಡಬೇಡ ಕಣಪ್ಪ ಅಂತ ಹೇಳಿ ಅವನಿಗೆ ಊಟ ಮಾಡಿಸಿ ಕಳಿಸಿ ಅಂತ ಹೇಳಿದೆ ಅಂತ ಹಲವಾರು ಮಾಧ್ಯಮಗಳಲ್ಲಿ ತೋರಿಸ್ತಾ ಇರೋದನ್ನ ನೀವು ನೋಡಿರ್ತೀರ. ಅಕಸ್ಮಾತ್ ದರ್ಶನ್ ಅವ್ರು ಏನಾದರೂ ಈ ರೀತಿ ಹೇಳಿದ್ರೆ, ಆರೋಪಿ ಸ್ಥಾನದಲ್ಲಿರುವಂಥ ದರ್ಶನ್ ಅವ್ರು ಈ ರೀತಿ ಹೇಳಿದ್ರೆ ಜಡ್ಜ್ ಮುಂದೆ ಏನಾದ್ರು ತಮ್ಮ ಹೇಳಿಕೆಯನ್ನ ಚೇಂಜ್ ಮಾಡೋ ಚಾನ್ಸಸ್ ಏನಾದ್ರು ಇರುತ್ತಾ ಸರ್ ಇದಕ್ಕೆ?
ಮಾಧ್ಯಮಗಳಲ್ಲಿ ಹೇಳಿದಂಥ ವಿಚಾರಗಳನ್ನೆಲ್ಲ ಸತ್ಯ ಅಂತ ನಾವು ತಿಳ್ಕೊಳಕ್ಕಾಗಲ್ಲ. ಈಗ ನೀವು ಹೇಳಿದ್ರಿ ದರ್ಶನ್ ಒಂದು ಏಟು ಹೊಡೆದು ಊಟ ಮಾಡಿಸಿ ಕಳಿಸ್ತಿ ಅಂತ. ಊಟ ಮಾಡೋದು ವ್ಯಕ್ತಿ ಎಲ್ಲಿಗೆ ಹೋದ ಅನ್ನೋದು ಮುಖ್ಯ. ಊಟ ಮಾಡಾದ್ಮೇಲೆ ಆತ ಅಲ್ಲೇ ಇದ್ನ ಅಥವಾ ಅವನನ್ನು ಊರಿಗೆ ಕಳಿಸಿದಾರ, ಏನಾಗುತ್ತೆ ಅನ್ನೋದು ಭಾಳ ಮುಖ್ಯ. ಯಾಕೆಂದರೆ ಒಂದೊಂದು ಮಾಧ್ಯಮಗಳಲ್ಲಿ ಒಂದೊಂದು ರೀತಿ ಬರ್ತಾ ಇದೆ. ನೀವು ಮಾಧ್ಯಮದವರು ತಮಗೆ ಏನು ದೃಶ್ಯಾವಳಿಗಳು ಸಿಗುತ್ತವೆ ಅದನ್ನು ನೇರವಾಗಿ ಪೊಲೀಸ್ಗೆ ಸಬ್ಮಿಟ್ ಮಾಡಿದ್ರೆ ಈ ದರ್ಶನ್ ಪ್ರಕರಣ ಅಂತಲ್ಲ, ಬೇರೆ ಪ್ರಕರಣಗಳಲ್ಲೂ ಕೂಡ ಆ ಒಂದು ಕೇಸಿನ ಬಗ್ಗೆ ಒಂದು ಬಲವಾದ ಸಾಕ್ಷಿ ಆಧಾರಗಳು ಸಿಗುತ್ತೆ, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗುವಂಥ ಒಂದು ಸಂದರ್ಭ ಇರುತ್ತೆ. ಬಟ್ ದೃಶ್ಯ ಮಾಧ್ಯಮಗಳಲ್ಲಿ ಪ್ರಚಾರವಾಗುವ ದೃಶ್ಯಾವಳಿಗಳು ಒಂದೊಂದು ಸಾರಿ ನಮ್ಮ ನ್ಯಾಯಾಲಯಗಳಿಗೆ ಹಾಕಿರಲ್ಲ. ಆ ಒಂದು ಕಾರಣದಿಂದ ಈಗ ಒಂದು ಏಟು ಹೊಡೆದೆ ನಾನು ಹೋದೆ ಅನ್ನೋದು ಅವ್ರು ಹೇಳಿರ್ಬೋದು, ಹೇಳದೇ ಇರ್ಬೋದು, ಅದನ್ನು ನಾವು ಹೇಳೋಕ್ಕಾಗಲ್ಲ. ಬಟ್ ಹಾಗಂತ ಅವರು ನ್ಯಾಯಾಧೀಶರ ಮುಂದೆ ನಾನು ಹೊಡೆದಿದ್ದೀನಿ ಅಂತ ಯಾವ ಕಾರಣಕ್ಕೂ ಹೇಳೋಕ್ಕಲ್ಲ, ಹೇಳೋದು ಇಲ್ಲ ಆ ರೀತಿ. ಆ ಒಂದು ಕಾರಣದಿಂದ ಈಗ ನೀವು ಹೇಳಿದ್ರಲ್ಲ, ಹೊಡೆದು ಊಟ ಮಾಡಿಸ್ದೆ ಆಮೇಲೆ ಅವನ್ನ ಕಳಿಸ್ದೆ ಅಂತ ಹೇಳಿದ್ರೆ ಅವ್ನು ಎಲ್ಲಿಗೆ ಹೋದ, ಯಾರು ಕರ್ಕೊ ಹೋದರು, ಜೊತೆಲಿ ಯಾರ್ಯಾರು ಇದ್ದರು, ಅವಾಗ ಅವನಿಗೆ ಊಟ ಮಾಡಿಸಿ ಕಳಿಸಿ ದರ್ಶನ್ ಎಲ್ಲಿಗೆ ಹೋದರು, ಈ ವೇಳೆ ಅವರು ತನಿಖೆ ಮಾಡ್ತಾರೆ. ಯಾಕೆಂದರೆ ಪೊಲೀಸ್ನವರು ಅವರದೇ ಆದ ಒಂದು ವೇಳೆ ತನಿಖೆ ಮಾಡ್ತಾರೆ.
ಸರ್, ಈಗ ಇದನ್ನೆಲ್ಲ ಬಿಟ್ಟು ನೋಡೋದಾದ್ರೆ ಈಗ ಅವರು ಅಪಾರ ಅಭಿಮಾನಿಗಳನ್ನು ಹೊಂದಿರುವಂಥ ನಟ, ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಂತೂ ಅವರ ದೊಡ್ಡ ದೊಡ್ಡ ಸಿನಿಮಾಗಳು ಬಂದು ದೊಡ್ಡ ಮಟ್ಟದಲ್ಲಿ ಬ್ಲಾಕ್ ಬಸ್ಟರ್ಗಳು ಕೂಡ ಆಗಿತ್ತು. ಇತ್ತೀಚಿನ ಸಿನಿಮಾ ನೋಡಿ, ಅಂದರೆ ಅವ್ರು ಕಾಟೇರ ಸಿನಿಮಾ ಅಂತ ಸಿನಿಮಾನ ನೋಡಿ ಎಷ್ಟೊಂದು ಜನ ಇನ್ಸ್ಪೈರ್ ಕೂಡ ಆಗಿದ್ರು. ಈ ಎಲ್ಲ ಘಟನೆಗಳನ್ನು ನೋಡಿದಾಗ ಒಬ್ಬ ಸಾಮಾಜಿಕ ಫೀಲ್ಡಲ್ಲಿರುವಂಥವ್ರು, ನಟರಾಗಿರುವಂಥವ್ರು, ಅವ್ರನ್ನ ನೋಡಿ ಎಷ್ಟೊಂದು ಜನ ಅಭಿಮಾನಿಗಳು ನಾನು ಈಗ ಆಗಬೇಕು ಅಂತ ಅನ್ಕೊಳ್ಳುವಂಥವ್ರು, ಏನು ಏನು ಸಂದೇಶ ಹೋಗುತ್ತೆ ಸರ್ ಅವರಿಗೆಲ್ಲ?
ಸರ್, ಈಗ ಒಂದೇನು ಗೊತ್ತಾ, ಈಗ ನಾವು ಮನೆಯಲ್ಲಿ ತಂದೆ ಇರ್ತೀವಿ, ನಾವು ಒಳ್ಳೆ ದಾರಿಲಿ ಹೋದರೆ ನಮ್ಮ ಮಕ್ಕಳು ಒಳ್ಳೆ ದಾರಿಗಳು ಬರ್ತವೆ. ಇಲ್ಲಾಂದರೆ ತಂದೆನ ಬಿಟ್ಟು ಅವರದೇ ಆದ ಒಂದು ಒಳ್ಳೆ ದಾರಿನ ಹಿಡ್ಕೊಳ್ಳುವಂಥ ಸಂದರ್ಭ ಬರುತ್ತೆ. ನಟ ದರ್ಶನ್ಗೆ ಅಭಿಮಾನಿಗಳು ಇದ್ದಾರೆ ಅಂದ ತಕ್ಷಣ ಅಭಿಮಾನಿಗಳು ತಪ್ಪು ಮಾಡುವಂತ ಹೇಳಲ್ಲ. ಕರ್ನಾಟಕದ ಜನ ಯಾರೋ ಹುಚ್ಚ ಅಭಿಮಾನಿಗಳು ಒಂದಷ್ಟು ಜನ ದರ್ಶನ ಅರೆಸ್ಟ್ ಮಾಡಿರೋ ತಪ್ಪು ಅಂತ ಹೇಳ್ಬೋದು, ಬಟ್ ಕಾನೂನು ಬಿಡಲ್ಲ ಅಲ್ಲ. ಈಗ ಅಭಿಮಾನಿಗಳಿಗೆ ಅದೊಂಥರ ಕೆಟ್ಟ ಒಂದು ಇದಾಗಿ ಹೋಗುತ್ತೆ ಅವ್ರಿಗೆ. ಓ, ಏಕೆಂದರೆ ಆ ರೀತಿ ಮಾಡಿದ್ರು ಅಂದರೆ ನಾಳೆ ಅದನ್ನು ನೋಡಿ, ಈಗ ಎಷ್ಟೋ ಸಾರಿ ಸಿನಿಮಾಗಳನ್ನ ನೋಡಿ ದಾರಿ ತಪ್ಪುವಂಥ ಯುವಕರುಗಳು ತುಂಬ ಇದ್ದಾರೆ. ಸಿನಿಮಾಗಳಲ್ಲಿ ನಡೆಯುವಂಥ ಒಂದು ರೀತಿಯಲ್ಲಿ ಆ ರೀತಿಯ ದೃಶ್ಯವನ್ನು ನೋಡಿ ದಾರಿ ತಪ್ಪುವಂಥ ಹುಡುಗರು ಇದ್ದಾರೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ದರ್ಶನ್ ಒಂದು ಒಳ್ಳೆ ಒಬ್ಬ ಒಳ್ಳೆಯ ನಟ, ಕರ್ನಾಟಕದವರು, ಅದರಲ್ಲೂ ನಮ್ಮ ಮೈಸೂರಿನವರು, ಅವ್ರ ತಂದೆಗೆ ಒಳ್ಳೆಯ ಹೆಸರಿದೆ. ಅವರು ಈ ರೀತಿ ಘಟನೆಗಳು ನಡೀತವೆ ಅಂತ ಗೊತ್ತಾದ ಗೊತ್ತಾಯಿದ್ದರೆ ತಪ್ಪಿಸುವಂಥ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ ಅವರು. ಆವಾಗ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ರೀತಿಯ ಅಭಿಮಾನಿಗಳು ಬರ್ತಾರೆ. ಏಕೆಂದರೆ ಯಾವ್ದಾದ್ರು ಒಂದು ಅಹಿತಕರ ಘಟನೆ ನಡೀತದೆ ಅಂತ ದರ್ಶನ್ ಗಮನಕ್ಕೆ ಹೋದರೆ ದರ್ಶನ್ ಅದನ್ನು ಸಾಲ್ವ್ ಮಾಡೋಂಥ ಒಂದು
ಕೆಪಾಸಿಟಿ ಇದೆ.
ಇರಬೇಕು. ಅದು ಅದನ್ನು ಅವ್ರು ಮಾಡಿದ್ರೆ ಅವ್ರಿಗೆ ಅಭಿಮಾನಿಗಳು ಹೆಚ್ಚಾಗ್ತಾರೆ. ಈಗ ಅಭಿಮಾನ ಅಂದರೆ ಅಭಿಮಾನಿಗಳಿರೋದು ಫಿಲಿಮ್ ನೋಡಿ, ಫಿಲಿಮ್ಗೋಸ್ಕರ. ವೈಯಕ್ತಿಕ ವಿಚಾರಕ್ಕೆ ಅಭಿಮಾನ ಅಲ್ಲ ಅವರು, ವೈಯಕ್ತಿಕ ವಿಚಾರಕ್ಕೆ ಅಭಿಮಾನಿಗಳಲ್ಲ ಅವರು. ಅವರ ವೈಯಕ್ತಿಕ ಜೀವನನೇ ಬೇರೆ, ಫಿಲಿಮ್ ಜೀವನನೇ ಬೇರೆ. ಫಿಲಿಮ್ ಜೀವನಕ್ಕೆ ಅಭಿಮಾನಿಗಳಾಗಿರ್ತೀವಿ, ನೀವು ಆಗಿರ್ತೀರಿ, ನಾವು ಆಗಿರ್ತೀವಿ. ಅವ್ರ ಪಿಕ್ಚರ್ಗಳು ನೋಡಿ ಅಂದ ತಕ್ಷಣ, ಅವ್ರು ತಪ್ಪು ಮಾಡಿದ ತಕ್ಷಣ ಅದಕ್ಕೂ ನಾವು ಅಭಿಮಾನಿ ಅಂತ ಹೇಳೋಕ್ಕಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಯುವಕ ಯುವಕರಿಗೆ ನಾನು ಹೇಳೋದೇನು ಅಂದರೆ, ಫಿಲಮ್ ನೋಡ್ತೀರಿ, ಆ ಫಿಲಮ್ನ ಫಿಲಿಮ್ಗೆ ಅಷ್ಟಕ್ಕೆ ಸೀಮಿತವಾಗಿ ಇಟ್ಕೊಳ್ಳಿ. ಅವರ ವೈಯಕ್ತಿಕ ವಿಚಾರಗಳಲ್ಲಿ ತಾವ್ಯಾರೂ ಭಾಗಿಯಾಗೋದು ಬೇಡ. ಕಾನೂನಿದೆ, ಇವತ್ತು ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ. ಕಾನೂನು ಏನು ನಿರ್ಧಾರ ತಗತ್ತೆ ಕಾನೂನು ತಗುತ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು ಸರ್, ನೀವು ಹೇಳ್ದಂಗೆ ಕಾನೂನು ಸುವ್ಯವಸ್ಥೆ ಕಟ್ಟುನಿಟ್ಟಾಗಿದೆ. ಇಲ್ಲಿವರೆಗೂ ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಕೂಡ ನಡೆದಿದೆ. ಆದರೆ ಇನ್ನು ಮುಂದೆ ನೋಡೋದಾದರೆ ಸರ್, ಪೊಲೀಸರು ಯಾವುದಾದ್ರೂ ರಾಜಕೀಯ ಪ್ರೆಷರ್ಗೆ ಒಳಗಾಗ್ತಾರಾ, ಯಾವುದಾದ್ರು ರಾಜಕೀಯ ನಾಯಕರ ಒತ್ತಡಕ್ಕೆ ಒಳಗಾಗ್ತಾರಾ, ಅಥವಾ ಕನ್ಸರ್ನ್ ಏನಾದ್ರು ತೋರಿಸಿ ದರ್ಶನ್ ಅವರನ್ನ ಬಚಾವ್ ಮಾಡ್ಬೋದಾ, ಏನಾದರೂ ಆಗುತ್ತಾ? ಯಾಕಂದ್ರೆ ಈಗ ಇನ್ನೂ ಆರೋಪಿ ಸ್ಥಾನದಲ್ಲಿದ್ದಾರೆ ಸರ್. ಇದು ಯಾವ ಟ್ರಾನ್ಸ್ಪರೆಂಟ್ ಆಗಿ ಮುಂದೆ ತನಿಖೆ ಆಗುತ್ತಾ ಸರ್?
ಸರ್, ಇದು ಸ್ಟೇಟ್ ಲೆವೆಲ್ ಇಶ್ಯೂ ಅಲ್ಲ, ನ್ಯಾಷನಲ್ ಲೆವೆಲ್ ಇಶ್ಯೂ ಆಗಿದೆ. ಅದರಿಂದ ತನಿಖಾಧಿಕಾರಿಗಳು ಆ ರೀತಿ ಯಾರ್ದೋ ಒಂದು ದೂರವಾಣಿ ಕರೆಗೋ ಅಥವಾ ಯಾರ್ದೋ ಒಂದು ಬೆದರಿಕೆಗೋ ಅಥವಾ ಯಾರ್ದೋ ರಾಜಕೀಯ ಒತ್ತಡಕ್ಕೆ ಮಣಿದು ಈ ಒಂದು ಕೇಸನ್ನು ಮುಚ್ಚಾಕುವಂಥ ಒಂದು ಕೆಲಸವನ್ನು ನಮ್ಮ ಪೊಲೀಸ್ನವ್ರು ಮಾಡಲ್ಲ.
ಆ ಒಂದು ಭರವಸೆ ನನಗಿದೆ. ಯಾಕೆಂದರೆ ನಾನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ವಕೀಲ ವೃತ್ತಿಯನ್ನು ಮಾಡ್ತಾಯಿದ್ದೀನಿ. ನನ್ನ ಕ ನಮ್ಮ ಕರ್ನಾಟಕದ ಪೊಲೀಸರ ಮೇಲೆ ನಮಗೆ, ನನಗೆ ಅಲ್ಲ, ಕರ್ನಾಟಕದ ಜನತೆಗೆ ಸಂಪೂರ್ಣ ನಂಬಿಕೆ ಇದೆ. ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾರೆ, ಎಸ್ಪೆಷಲಿ ಈ ಕೇಸಲ್ಲಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕೆಂದರೆ ನಾನು ತಮಗೆ ಮೊದಲೇ ಹೇಳಿದೆ, ಅವರು ಇದರಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿಲ್ಲ ಅಂದರೆ ದರ್ಶನ್ಗೆ ಇನ್ಫಾರ್ಮೇಷನ್ ಕೊಡ್ಬೋದಾಗಿತ್ತು, ನಾವು ನಿಮ್ಮನ್ನು ಅರೆಸ್ಟ್ ಮಾಡೋಕ್ಕೆ ಬರ್ತೀವಿ, ನೀವು ತಪ್ಪಿಸ್ಕೊಳ್ಳಿ ಅಂತ. ಆ ಕೆಲಸವನ್ನು ನಮ್ಮ ಪೊಲೀಸ್ ಮಾಡಿಲ್ಲ ಅಂದರೆ ಈ ಒಂದು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾರೆ. ಆವಾಗ ನಂತರದಲ್ಲಿ ದರ್ಶನ್ ಭಾಗಿಯಾಗಿದ್ದಾರೋ ಭಾಗಿಯಾಗಿಲ್ವೋ ಅನ್ನೋ ವಿಚಾರ ನಂತರದಲ್ಲಿ ಗೊತ್ತಾಗುತ್ತೆ.
Yes sir, thank you, thank you sir. ಇಷ್ಟೊತ್ತು ನಮಗೆಲ್ಲ ಮಾಹಿತಿಗಳನ್ನು ತಿಳಿಸ್ಕೊಟ್ರಿ, ಯಾವೆಲ್ಲ ರೀತಿ ಈ ಕೇಸ್ ಆಗ್ಬೋದು ಅಂತ. ನೋಡೋಣ ಸರ್, ಕಾದ್ ನೋಡೋಣ ಏನಾಗುತ್ತೆ, ಏನೆಲ್ಲ ಟ್ವಿಸ್ಟನ್ನು ಪಡ್ಕೊಳ್ಳುತ್ತೆ ಈ ಕೇಸ್ ಅಂತ ಕಾದ್ ನೋಡೋಣ ಸರ್. Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ. ಆ, ಇದಿಷ್ಟು ಸೀನಿಯರ್ ಅಡ್ವೊಕೇಟ್ ಹಾಗೂ ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿಗಳಾದ ಉಮೇಶ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಸುಬ್ರಹ್ಮಣ್ಯ, ನಮ್ಮ ಟಿವಿ, ಮೈಸೂರು.